ಗೊತ್ತು. ಆದ್ರೆ ಅದಕ್ಕೆ ಮೊದಲು ಏನು ಅನ್ನೋದು ಅವನು ಸ್ವಲ್ಪ ಒಂದೆರಡು ಮಾತ ತಿಳಿಸ್ತೀನಿ. ಕೆ ಎಚ್ ಹೊನ್ಶೆಟ್ಟಿಯ ಮಗನಾದ ಪ್ರೀತಿಯ ಮಗ, ತಾಯಿ ಸುಲೋಚನಳ ಮನೆ ದೇವರು, ಅವ್ರು ಕರೀತಿದ್ದೇ ಮನೆ ದೇವರು ಅಂತ. ಮೂವಾರು ಅಕ್ಕಂದಿರ ಮುದ್ದಿನ ಮಗ, ಮುದ್ದಿನ ತಮ್ಮ ತಮ್ಮ ಅವನು ಎಸ್ ಎಲ್ ಸಿವರೆಗೂ ಕುದೂರಿನಲ್ಲೇ ಸ್ಟಡಿ ಮಾಡ್ದ. ಒಳ್ಳೆ ವಿದ್ಯಾರ್ಥಿಯಾಗಿ, ಒಳ್ಳೆ ಸ್ನೇಹಿತನಾಗಿ ಅವನು ಆರಾಮಾಗಿ ಎಸ್ ಎಸ್ ಎಲ್ ಸಿ ಕುದೂರಲ್ಲಿ ಮುಗೀತು ಸರ್. ತದನಂತರ ಅಂದ್ರೆ ಯಾವಾಗ ಮೈಸೂರಿಗೆ ಹೋದ್ನೋ ಖಂಡಿತ ಅವನು ಸಣ್ಣ ಪುಟ್ಟ ಅವಮಾನಗಳಿಂದ ಕಲ್ಲಿಂದಾನೇನೆ ಆಯ್ತು ಅವನು, ಇದಂತೂ ಸತ್ಯ. ಎಸ್ ಎಫ್ ಪಿ ಯು ಸಿನ ಅಕ್ಕನ ಮಗಳ ಅಕ್ಕನ ಮನೇಲಿ ಇಟ್ಕೊಂಡು ಮುಗಿಸ್ದ, ಒಳ್ಳೆ ಮಾರ್ಕ್ಸ್ ತೆಗ್ದ. ತದನಂತರ ಸಿ ಇ ಟಿಲಿ ಒಳ್ಳೆ ರ್ಯಾಂಕ್ ತೆಗ್ದ. ನಮ್ ತಾಯಿಗೆ ನಾವು ಅವನ್ಗೆ ಮಗುನ್ಗೆ ವೈಟ್ ಕೋಟ್ ಹಾಕ್ಬೇಕು ಅಂತ ಆಸೆ, ಅಂದ್ರೆ ಡಾಕ್ಟರ್ ಮಾಡಿಸ್ಕೋಬೇಕು ತುಂಬಾ ಆಸೆ. ಆ ಆಸೆಯನ್ನ ನೆರವೇರಿದವರು ಅಮ್ಮನ ತಮ್ಮ, ನಮ್ಮ ಪ್ರೀತಿಯ ಸೋದರ ಮಾವ K N R Raju, retired tax officer, ಅವರ ಸಹಕಾರದಿಂದ ಎಂ ಬಿ ಬಿ ಎಸ್ ನ ಹಾಸ್ಟೆಲ್ ಅಲ್ಲಿ ಇಟ್ಕೊಂಡು ಎಂ ಎಲ್ ಸಿ ಮುಗಿಸ್ದ. ಅನಂತರ ಎಂ ಡಿ ಸಂಚಾಲನ ಆಯ್ತು ಸರ್. ಅವನು ಕೃಷ್ಣೇಗೌಡರ, ಪ್ರೊಫೆಸರ್ ಕೃಷ್ಣೇಗೌಡರ ಶಿಷ್ಯರು, ಡಾಕ್ಟರ್ ದಿವಾಕರ್ ಪಿ ಯು ಸಿಲಿ ಪ್ರೊಫೆಸರ್ ಕೃಷ್ಣೇಗೌಡರ ಶಿಷ್ಯ ಸರ್. ಅವರು ತದನಂತರ ಎಂ ಡಿ ಆಯ್ತು, ಗೌರ್ಮೆಂಟ್ ಜಾಬ್ ಆಯ್ತು, ಮದುವೆ ಆಯ್ತು. ನೋಡಿ, ಮದುವೆ ನೆಕ್ಸ್ಟ್ ನನ್ನ ಸ್ನೇಹಿತರ ಬಗ್ಗೆ ಹೇಳಕ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಅವ್ರ ಸಹಕಾರದಿಂದ ಅವನು ಕಾರ್ಡಿಯಾಲಜಿ ಮಾಡ್ದ, ನ್ಯಾಷನಲ್ ಯಾವ್ದು ನಾರಾಯಣ ಹೃದಯದ ಸೆಂಟರ್ ಅಲ್ಲಿ ಸರ್. ಇವಾಗ ಈ ಒಂದು ಪ್ರಾಜೆಕ್ಟ್ ಮುಂದಕ್ಕೆ ಸುರೇಖ ಬಗ್ಗೆ ಹೇಳಕ್ಕಾಗುತ್ತೆ ಇವಾಗ ಗೊತ್ತಿಲ್ಲ, ಧರ್ಮಪತ್ನಿ ಬಗ್ಗೆ ಇವಾಗ ಹೇಳ್ಬಿಡ್ತೀನಿ ಸರ್. ಈ ಪ್ರಾಜೆಕ್ಟ್ ತಗೊಂಡಾಗ ತುಂಬಾನೇ ಏನ್ ಕಲ್ಲಿನಾದೆ ಅಂತ ನಾನು ಹೇಳಿದೀನೋ, ಈ ಪ್ರಾಜೆಕ್ಟ್ಗೆ ಅವನು ಈಗ ಮುಂದ್ಗಡೆ ನೋಡ್ತಾನೆ, ಇದೇ ಇದು ಕಲ್ಲೇ ಇದೆ ಅಂದ್ಬಿಟ್ಟು ಮುಳ್ಳು ಹಾಕಂಡ. ಮುಳ್ಳು ಹಾಕಂಡು ಆ ಇದಕ್ಕೆ ಸಹಕಾರ ಕೊಟ್ಟವರು ಬೇಜಾರಾಗೋ ಜಗಳ ಆಡೋ ಏನೋ ಒಂದು ಸುರೇಖನೇ ಕಾರಣ ಸರ್. ಇಷ್ಟು ಪ್ರಾಜೆಕ್ಟ್ ಬರಕ್ಕೆ ಅವನಿಗೊಂದು, ಯಾಕೆಂದ್ರೆ ನಾವು ತಿಳಿದ ಮಟ್ಟಿಗೆ ಅವಳ ಆಸೆ ಆಕಾಂಕ್ಷೆಗಳೆಲ್ಲ ಬದಲಿ ಕೊಟ್ಟಿದ್ದಾರೆ. ಈ ಪ್ರಾಜೆಕ್ಟ್ಗೆ ನಮ್ದು ನನ್ನ ತಮ್ಮನ ಮಗಂಗೆ ಮಗಳಿಗೆ ಸೀಟ್ ಸಿಕ್ಕಿತ್ತು ಸರ್, ಸಪ್ತಗಿರಿ ಸೀಟ್ ಸಿಕ್ಕಿತ್ತು, ಮೆಡಿಕಲ್ ಸೀಟು. ಈ ಪ್ರಾಜೆಕ್ಟ್ಗೋಸ್ಕರ ಅವ್ನು ಬಿಟ್ಟಿದ್ದಾನೆ, ಈ ಪ್ರಾಜೆಕ್ಟ್ಗೋಸ್ಕರ ಆ ಹುಡುಗಿ ಬಿಟ್ಟಿದೆ. ಇದಂತೂ ನೂರಕ್ಕಲ್ಲ, ಟೂ ನೂರಲ್ಲ ಇನ್ನೂರಕ್ಕೂ ಸತ್ಯ ಸರ್. ಅವ್ರಿಗೆ ಮೆಡಿಕಲ್ ಸೀಟ್ ಸಿಕ್ಕಿತ್ತು. ಈ ಕುದುರೆ ಹಾಸ್ಪಿಟಲ್ ಕಟ್ಬೇಕು ಅಂತ ಅವ್ರು ಸಿಕ್ಕಿದ್ದು, ಸಪ್ತಗಿರಿ ಸಿಕ್ಕಿದ್ದು ಮೆಡಿಕಲ್ ಇದು ಸೀಟ್ ಬಿಟ್ಟಿದ್ದಾಳೆ. ತಂದ ಆಯ್ತು, ಎಂ ಡಿ ಆಯ್ತು, ಗೌರ್ಮೆಂಟ್ ಜಾಬ್ ಆಯ್ತು. ತಿರ್ಗಾ ಕಲ್ಲಿನ ಅದೇನೆ ತಿರ್ಗಾ ಮಸ್ಕಟ್ಗೆ ಹೋದ ಸ್ವಲ್ಪ ವರ್ಷ, ಅಲ್ಲಿಂದ ರಿಟರ್ನ್ ಆದ, ಮತ್ತೆ ಡೆಲ್ಲಿ ಕೆಲಸ ಮಾಡ್ದ.
ಡೆಲ್ಲಿಯಿಂದ ಬೆಳಗಾವಿಗೆ ಬಂದ, ಬೆಳಗಾವಲ್ಲಿ ಕೆಲಸ ಮಾಡ್ದ, ಅಲ್ಲಿಂದ ಅನಂತಪುರಕ್ಕೆ ಬಂದ, ಕೆಲಸ ಮಾಡ್ದ. ತದನಂತರ ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದ, ತಿರ್ಗಾ ಅಲ್ಲಿ ಒಂದು ತೋಟ ತಗೊಂಡ. ಓಲೆ ಅವ ಆರಾಮಾಗಿ ಅಲ್ಲಿರ್ತಾನಂದ್ರೆ ಇಲ್ಲ, ತಗೊಂಡಿದ್ದೆ ಕಲ್ಲಿನ ತೋಟ, ತಗೊಂಡಿದ್ದೆ ಕಲ್ಲು. ಕಲ್ಲಂದ್ರೆ ಬಹಳ. ಹಾಗೂ ನಾನು ಹೇಳ್ತೆ, ಏನು ಬ- ರಾಜ್ಕುಮಾರ್ ತರ ಬಂಗಾರದ ಮನುಷ್ಯನಾಗಿ ಹೋಗಿದ್ಯಾ ಅಂತ. ಖಂಡಿತ ಆಗ ಬಂಗಾರದ ಬ- ಬೆಳೆ ಬೆಳೆದಾಗ್ಲಿಲ್ಲ ಸರ್, ಬೆಳೆ ಬೆಳೆದಾಗಿಲ್ಲ, ಬೆಳೆ ಬಂದಾದ ಬಂಗಾರದ ಮನುಷ್ಯ ಅವರು. ಇದಕ್ಕೆ ಇವಾಗ ಅವನು ರೈತನೇ, ಅಲ್ಲೂನೇ ಸುಮ್ಮನೆ ಕುತ್ಕೊಂಡಿಲ್ಲ ಸರ್ ಅವನು, ಆರಾಮಾಗಿ ಅಲ್ಲೂ ರೈತನಾದ, ರೈತನಾದ. ಅಲ್ಲಿಂದ ತಿರ್ಗಾ ಅದು ನಮ್ ದೊಡ್ಡಪ್ಪನ ಜಾಗ ಬಂತು, ತಗೊಂಡ. ನಮ್ದು ಅಪ್ಪಂದು ಜಾಗ ಬಂತು, ನಮ್ಮಿಂದ ಎಲ್ಲ ಸೈನ್ ತಗೊಂಡು ಅದು ತಗೊಂಡ. ನಾವೆಲ್ಲ ಎಲ್ಲಾ ಸಲಹೆ ಏನು ಅಂದ್ರೆ, ನಾಲ್ಕು ಗೋಡೆ ಕಟ್ಟಿಬಿಟ್ಟಿ ಶೀಟ್ ಹಾಕಿ ಮಗ್ಗಕ್ಕೆ ಶ- ಬಾಡಿಗೆ ಕೊಡಿ ಅಂತ ನಾವ್ ಹೇಳಿದ್ದು. ಇಲ್ಲ ಏನಿಲ್ವಾ, ನಾನು ಮತ್ತೆ ಹೇಳಿದೆ, ಮುಂದೆ ನೋಡ್ದ ಇದೇನಿದು ಬರೇ ಕಲ್ಲೇ ಐತೆ ಅಂತ ಅಂದ್ಬಿಟ್ಟು ಮುಳ್ಳು ಹಾಕಂಡ, ಮುಳ್ಳು ಹಾಕಂಡ. ಆ ಮುಳ್ಳಿನ ಮೇಲೆ ನೆಟ್ಕೊಂಡು ಮಾಡ್ತಿದ್ದಾನೆ, ಇವಾಗ ಮುಳ್ಳಿನ ಮೇಲೆ ನೆಟ್ಕೊಂಡ್ ಬರ್ತಿದ್ದಾನೆ. ಆ ಇದೆ ಈ ಪ್ರಾಜೆಕ್ಟ್ಗೆ ಅಷ್ಟು ತುಂಬಾ ಕಷ್ಟಪಟ್ಟಿದ್ದಾನೆ. ಇದು ಇದಕ್ಕೆ ನಾನು ಹೇಳಿದ್ರೆ ಸುರೇಖದ ಸಹಕಾರ ಖಂಡಿತ ಇದೆ. ಅಕ್ಕ ಪಕ್ಕನೇ ನಿಂದ ಅಕ್ಕ ಪಕ್ಕ ಮುಂದೆ ಹಿಂದೆ ಮಕ್ಕಳದು ಅಷ್ಟೇ ಸರ್, ಅಷ್ಟೇ ಸಹಕಾರ ಇದೆ. ಅಕ್ಕ ಪಕ್ಕ ಮುಂದೆ ಹಿಂದೆ ಎಲ್ಲ ಅವ್ರ ಹೆಂಡತಿ ಮಕ್ಕಳು ಇದ್ದಾರೆ. ದಯವಿಟ್ಟು ಇನ್ನಾದ್ರೂ ಅವನು ಇದ್ರಿಂದ ಹೂವಿನ ಕಲ್ಲು ಮುಳ್ಳು ಆಗಿದೆ, ಇನ್ನಾದ್ರೂ ಒಂದು ದಾರಿ ಹೂವು ಆಗಿ ಅಂತ ಹಾರೈಸುತ್ತಾ ಇವರೆಲ್ಲರೂ ಇಲ್ಲಿ ನಾನು ಈ ಮಾತುಗಳನ್ನ ಮುಗಿಸ್ತೀನಿ.